ಬಾ, ಬಂದವ್ರೆ ತಾಯಿ ಮಗಳಿಬ್ರು ಚಂದ ಕೂಗ್ತೋಗಣ. ಬಾರೆ ದೀಪು, ಬಾ ಇಲ್ಲಿ, ಸರಿಯಾಗಿ ಬೊಯ್ಯಾನ. ಅಮ್ಮ ಬ್ಯಾಡ ಕಣಮ್ಮ, ಬೈಯೋದ್ ಬೇಡ, ಏನು ಬೇಡ, ಬಾರತ್ಲಾಗೆ ಸುಮ್ಮನೆ. ಯಾಕೆ ಬೈಯಕ್ ಹೋಗ ನೀನು? ಬೈಯೋದ್ ಬೇಡ, ಬಾರಮ್ಮ. ಇಲ್ಲ, ನನಗೆ ಹೊಟ್ಟೆ ಉರಿತೈತೆ ಹಂಗೇನೆ. ಬದುಕು ಮಾಡಿಸ್ಕೊಂಬತ್ತಕ್ಕ ಮಾಡಿಸ್ಕೊಂಡ್ಲು, ಇವಾಗ ಹಂಗೇನೆ ಊರಿಗೋಗಿ ನಿಮ್ಮೂರಿಗೆ ಅಂತಾಳೆ. ಹ್ಞೂ, ನನ್ನ ಹೊಟ್ಟೆ ಉರ್ದಂಗೆ ಏಳ್ದು ಒಂದಿನ ಉರಿತೈತಿ. ನನಗೆ ಬಂದಿರೋ ಗೊತ್ತು ಏಳ್ಗೂ ಒಂದಿನ ಬರುತ್ತೆ ನೋಡ್ ಮಂತಿ. ಹ್ಞೂ, ಒಂದಲ್ಲ ಒಂದಿನ ಏಳ್ಗೂ ನನ್ನಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಮತ್ತೆ ಒಳ್ಳೇದಲ್ಲ ಕಣಮ್ಮ, ಬಾ ಸುಮ್ಮನೆ. ಇಲ್ಲ, ಹೋಗೋಣ ಸುಮ್ಮನೆ, ಇವತ್ತು ಒಂದೇ ಹೋಗೋದು. ಹ್ಞೂ, ಒಂದೇ ಮನೆ ಒಳಗೆ ಹೋಗಿ ಒಂದೇ ಹೋಗೋದು. ಹ್ಞೂ, ಅದೇನು ಮಾಡ್ತಾಳೆ ನೋಡೋಣ. ಒಂದು ಕಡೆ ನಮ್ಮ ಅಪ್ಪ ಕಟ್ಸಿರೋದೇನು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಅಂತ ಹೇಳಿ ಸರ್ ಸರಿಯಾಗಿ ಹೋಗ್ತೇ ಹೋಗೋದು. ನಾನಂತೂ ಸುಮ್ಮನೆ ಹೋಗಲ್ಲ ಇವತ್ತು. ಹ್ಞೂ, ಹೋಗಾಳು ಹೋಗ್ತೀನಿ ನನ್ನ ಗಂಡಂತಾಗಿ. ನಾನು ಇನ್ಮೇಲಿಂದ ನಾನು ಇವ್ರಿಗೆಲ್ಲನ ಒಟ್ಟುರಿ ಬರ್ಬೇಕು ಹಂಗಿರ್ತೀನಿ. ಆ ಹುಡುಗರ್ನೂ ಎಲ್ಲ ಚೆನ್ನಾಗಿ ನೋಡ್ಕೊಂತೀನಿ. ಹಾಂ, ಇವ್ರ ಮ್ಯಾಗಳದ ಇದಕ್ಕೆ ನಾನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತೀನಿ. ಹ್ಞೂ, ನಾನು ನನ್ನ ಗಂಡ ಎಲ್ಲರೂ ಚೆನ್ನಾಗಿರ್ಬೇಕು, ಇವ್ರಿಗೆ ಅದ್ವದ್ದಂಗಿರ್ಬೇಕು. ನಿನಗೂ ಒಬ್ಳು ಮಗಳೇ ಇದ್ದಾಳ್ ಕಣಿ. ಮುಂದೊಂದಿನ ನಿನ್ನ ಮಗಳಿಗೂ ನಿನಗೂ ಇಂಥ ಪರಿಸ್ಥಿತಿ ಬಂದಾಗ ಗೊತ್ತಾಗುತ್ತೆ. ಹ್ಞೂ, ಈಗೆಲ್ಲ ನೆಟ್ಕೈತೆ ಅಂತ ಹೇಳಿ ನೀವಿಬ್ಬರೂ ಎಷ್ಟೋ ಇದು ಮಾಡ್ತಾ ಇದ್ದೀರಾ ನನ್ನ ಮೇಲೆ. ನಿಮ್ಗೂ ಒಂದಿನ ಬರುತ್ತೆ ನೋಡ್ತೀರು. ಹ್ಞೂ, ನಿಮಗೂ ಒಂದಿನ ಬರುತ್ತೆ. ಇದಕ್ಕೆ ನಮ್ಮ ಮನೆ ಒಳಗೆ ಬರಬೇಡ ಅಂತ ಹೇಳಿದ್ರೆ ಅರ್ಥನೇ ಆಗಲ್ಲ. ಏಯ್, ನಮ್ಮ ಮನೆಯಕ್ಕೆ ಯಾಕೆ ಬರ್ತೀಯ ನೀನು? ಬರಬೇಡ, ಹೋಗಿ ಗಂಡಂತ ಮ್ಯಾಗ ಕಾಪರ ಮಾಡಿ. ನಿಂದು ಯಾವ ಮನೆ, ನಾನು ಎಲ್ಲಿದ್ದೀನಿ, ನಾನು ಎಲ್ಲಿ ಇರಬೇಕು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡು. ಹೋಗಿ ಗಂಡಂತ ಮ್ಯಾಗ ಕಾಪ್ರ ಮಾಡು, ಅವಾಗ ನಾನು ನಿನ್ನ ಹೆಂಗೆ ಸೊಮ್ತೀನಿ. ಹ್ಞೂ, ಗಂಡ ಮಕ್ಕಳು ಅಂತ ಹೇಳಿ ಕಟ್ಕೊಂಡು ಸಂಸಾರನ ನೆಟ್ಟಗೆ ತೂಗಿಸ್ಕೊಂಡೋಗು, ಆವಾಗ ನೀನು ಹೆಂಗೆ ಸೊಮ್ತೀನಿ. ಹ್ಞೂ, ಮಕ್ಕಳನ್ನ ಹೆಂಗೆ ಸಾಕ್ತೀಯ, ಗಂಡಂತ ಹೆಂಗಿರ್ತೀಯ ಅಂತ ಎಲ್ಲರಿಗೂ ಗೊತ್ತಿರೋದೆಯಾ. ಹೋಗಿ ಸುಮ್ಮನೆ. ಏಯ್, ನೀನು ಕಟ್ಸಿರೋ ಮನೆ ಏನಲ್ಲ ಕಣೆ ಇದು, ನಮ್ಮ ಅಪ್ಪ ನಮ್ಮಮ್ಮ ಕಟ್ಸಿರೋ ಮನೆ. ಹ್ಞೂ, ನಮ್ಮ ಅಪ್ಪ ನಮ್ಮಮ್ಮ ಮಾಡಿರೋದಕ್ಕೆ ಬಂದಿರಳು ನೀನು, ಬಂದಿರಳು ನೀನು. ಹ್ಞೂ, ನೀನು ಬಂದಿರೋಳು ಹೆಂಗಿರ್ಬೇಕು ಹಂಗಿರ್ಬೇಕು. ಇದು ನಮ್ಮದೇ ಕಣೆ ಮನೆ. ನಮ್ಮ ಅಪ್ಪ ನಮ್ಮಮ್ಮಿಂದ ಮೇಲೆ ನಮ್ಮದು ಸೇರುತ್ತೆ, ಹೆಣ್ಮಕ್ಳಿಗೂ ಸೇರುತ್ತೆ. ಇವಾಗ ನಡಿಯ ಹೋಗೋಣ ಕೋಟ್ನಾಕೆ. ಎಲ್ಲೋದ್ರೂ ಹೆಣ್ಮಕ್ಳಿಗೂ ಭಾಗ ಐತೆ, ಹೆಣ್ಮಕ್ಳಿಗೆ ಹೊಲ ಮನೆ ಎಲ್ಲಾದ್ರಾಗೂ ಸಮ ಭಾಗ ಐತೆ ಅಂತ ಹೇಳಿ ಎಲ್ಲದ್ರಾಗೂ ಐತೆ. ನೀನು ಏನು ಹೇಳೋದು? ನಾನು ಬತ್ತೀನಿ ಕಣೆ ಒಳಕ್ಕೆ, ಒಳಗೆ ಬಂದು ಮಾತಾಡೋದೇ ಕಣೆ ನಾನು. ಏನೇ ಇವಾಗ? ಏಯ್, ಇಲ್ಲಿ ನೋಡಿಲಿ, ನಾನು ಏನ್ ತಿರ್ಬೋದು, ನಾನೇ ಬಂದಿರೋ ಅಂಥದ್ದು ನಿನಗೂ ಒಂದಲ್ಲ ಒಂದಿನ ಬರುತ್ತೆ, ಬೇಕಾದ್ರೆ ನೋಡ್ತಾ ಇರು. ನೋಡಪ್ಪ, ನಿನ್ನ ತಂಗಿಗೆ ಬೈಬೇಡ ಬೈಬೇಡ ಅಂತಿಲ್ಲ, ಹೆಂಗೆ ಮಾತಾಡ್ತಾಳೆ ನೋಡು. ನಮ್ಮಪ್ಪ ನಮ್ಮಮ್ಮ ಕಟ್ಸಿರೋ ಮನೆ ಅಂತ ಮಾತಾಡ್ತಾಳೆ. ನಿಮ್ಮಪ್ಪ ನಿಮ್ಮಮ್ಮ ಕಟ್ಸಿರೋ ಮನೆ ಅಂತ ಹೇಳಿ ನೀನು ಹೆಂಗೆ ಬೇಕಾದ್ರೂ ಮಾತಾಡಬೇಡ. ಸ್ವಲ್ಪ ಅಡೆ ತಡೆ ಇರಲಿ ಬಾಯಿಗೆ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ. ನಮ್ಮಮ್ಮಯ್ಯನ ನೀನು ಹಂಗೆ ಅನ್ಬೇಡ. ನಮ್ಮಮ್ಮ ಇರೋದ್ಕೇನೆ ಈ ಮನೆ ಉಳಿಸ್ಕೊಂಡು ಹೋಗೈತಿ. ನಿನ್ನಂತಳಾಗಿದ್ದರೆ ಎಲ್ಲ ಈ ಮನೆನೆಲ್ಲ ಹಾಳು ಮಾಡಿ ಇಟ್ಟಿದ್ದೆ. ಹಾಂ, ಎಲ್ಲ ನಾ ಈ ಮನೆನೇ ಆಲೆನೇ ನೀನು ಹಾಳು ಮಾಡೋಕೆ ನೋಡ್ದಾಳೆ ನೀನು. ನೀನು ಎಂತಾಳು, ನಿಂದೆಂಥ ಬುದ್ಧಿ ಎಂಬುದು ನನಗೆಲ್ಲ ಗೊತ್ತೈತೆ. ಸುಮ್ಮನೆ ಹೋಗು, ಏನು ಮಾತಾಡ್ತೀಯ?
ನೋಡಿ, ಹಸಿಕ್ ಹೋಗು ಸುಮ್ಮನೆ, ಹೇಳ್ತಾ ಇದ್ದೀನಿ ನೋಡು. ಇಲ್ಲಿ ಬಂದು ಗಲಾಟೆ ಮಾಡೋದು ಅದು ಮಾಡಬೇಡ ಅಂತ ನಾನು ಹೇಳಿದ್ದೀನಿ. ಸುಮ್ಮನೆ ಈಗ ಊರಿಗೆ ಹೋಗ್ತೀಯಾ? ಊರಿಗೆ ಹೋಗು ಅಂತ ಹೇಳಿದ್ದೀನಿ. ನಾನು ಹೋಗ್ತೀನಿ, ನಾನು ಗಂಡಂತ ಸೆನಕ್ಕಿರ್ತೀನಿ ಅಂದೆ. ಹೋಗಿ ಸೆನಕ್ಕಿರೋಗು. ಯಾರು ಬೇಡ ಆಮೇಲೆ ಚೆನ್ನಾಗಿದ್ರು ನೋಡ್ಬೋದಮ್ಮ ಯಾರನ್ನೇ ಆತು.
ಹೋಗ್ತೀನಿ, ನನ್ನ ಗಂಡಂತಾಗೆ ನಾವೇ ಕಾಪ್ರ ಮಾಡ್ತೀನಿ. ಇಲ್ಲೋಡು, ನನ್ನ ಗಂಡ ನಾನು ಇನ್ಮೇಲಿಂದ ನಾನು ನಿಮ್ಮ ಕಣ್ಣೆದ್ರಿಗೆ ಹೆಂಗಿರ್ತೀವಿ ಅಂತ ಹೇಳಿ ನೋಡ್ತಾ ಇರು ಬೇಕಾದ್ರೆ. ಹಾಂ, ಏನೋ ಬಂದಿದ್ದಕ್ಕೆ ಹಿಂಗೆ ನೀನು ಮಾತಾಡೋದು, ಹಿಂಗೆ ಮಾಡೋದು, ನೀನು ಮಾಡಿರೋ ಇದಕ್ಕೆ ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೀನು ಏನೇ ಅಂದ್ರೂ ನಾನು ಇದು ನನ್ನ ಮನೆ ಅಂತಲೇ ಹೇಳೋದು. ಹ್ಞೂ, ನಮ್ಮ ಅಪ್ಪ ನಮ್ಮ ಅಮ್ಮ ಕಟ್ಸಿರೋ ಮನೆ, ನೀನು ಬಂದಿರಾಳ ಅಂತಲೇ ನಾನು ಅಂಬೋದು. ಹಾಂ, ನಮ್ಮ ಅಪ್ಪ ನಮ್ಮ ಅಮ್ಮ ಮನೆ ಕಟ್ಸಿವ್ರೆ ಇದನ್ನ ಅಷ್ಟೇ. ನಾನು ಹೋಗಲ್ಲ, ನಮಗೆ ಬರೋ ಹಕ್ಕೈತೆ, ಬರ್ತೀನಿ. ಹ್ಞೂ, ನೀನು ಹೋಗು ಅಂದಂಗೆ ಹೋಗೋಕ್ಕಲ್ಲ, ನಾನು ಹೋಗ್ತೀನಿ. ಈಗ ಹೋಗಲ್ಲ, ನೀನು ಹೋಗು ಅಂದೇಟ್ಕೇನು ಹೋಗೋಕ್ಕಾಗಲ್ಲ. ನಾನು ಹಾಸಿಗೆ ದಬ್ತೀನಿ. ಹ್ಞೂ, ನೀನು ಹೋಗು ಅಂದಾಗ ಹೋಗೋಕ್ಕಾಗಲ್ಲ ಅಂತ ನೀನು ಹೇಳಿದರೆ ಹಾಸಿಗೆ ದಬ್ತೀನಿ ನಾನು. ಹ್ಞೂ, ಬ್ಯಾಗ್ ತೆಗ್ದು ಹಾಸಿಗೆ ಹಾಕಪ್ಪ ಹೇಳ್ತೀನಿ. ನಾ ಬಿಡು ಬಿಡು ಅಂತ ಹೋಗಿ ಹೆಂಗೆ ಸಾಗಿದ್ರೆ ನಾವೇ ಕಾಪ್ರ ಮಾಡಿ ನಾನು ನೋಡ್ತೀನಿ. ನೀನು ಮಾತಾಡಬೇಡ, ಎದ್ದೆದ್ದೆಸ್ಕೆಲ್ಲ ಗಲಾಟೆ ಮಾಡಕ್ಕೆ ಬಂದವಳಿ. ಮನ ಮರ್ಯಾದಿದ್ರೆ ಸರಿ ನಿನಗೆ. ನಾನು ಒಂದು ಹೋಗಕ್ಕೆ ಬಂದಿದ್ದೀನಿ. ಹ್ಞೂ, ನಾನು ಯಾವಾಗೇನು ಹೆದರಿಕೆ ಮಾಡಲ್ಲ. ಹ್ಞೂ, ಯಾವಾಳ್ದೇನು ನಾನೇನು ತಿಂದಿಲ್ಲ, ಯಾವಾಗೇನು ನಾನೇನು ಮೋಸ ಮಾಡಿಲ್ಲ. ಹಾಂ, ನಾನಿನ್ನು ತವ್ರ ಮನುಷ್ಯನಕ್ಕಿರಲಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಹೊರ್ತು ದೇವ್ರ ಪರಮಾತ್ಮ ಮೆಚ್ಚುತ್ತಾನೆ. ಏನೋ ನನಗೆ ದೇವ್ರಂತೂ ತನ ಕೊಡಲಿಲ್ಲ ಅಂತ ಒಳ್ಳೆತನ ಅಂಬೋದಿದ್ರೆ. ಹ್ಞೂ, ನಾವು ಯಾರಿಗಾನ ಒಳ್ಳೇದು ಒಳ್ಳೇದು ಮಾಡಿರೋದಕ್ಕೆ, ನಾನು ದಾನ ಧರ್ಮ ಮಾಡಿರೋದಕ್ಕೇ ಇವತ್ತು ನನಗೆ ದೇವ್ರಂತೂ ತನ್ನ ಕೊಟ್ಟವನಿ. ಹ್ಞೂ, ನನಗೇನೇನು ಇವತ್ತು ದೇವ್ರೇನು ಅನ್ಯಾಯ ಮಾಡಿಲ್ಲ, ನನಗೆ ಎಲ್ಲ ಒಳ್ಳೇದೇ ಆಗೈತೆ. ಹ್ಞೂ, ಏನೋ ನನ್ನ ಗಂಡ ನಾನು ಒಂದಿಟ್ಟು ಪರ್ದಾಡಿದ್ದೀವಿ. ಏನು ಗಂಡ ಹೆಂಡತಿ ಜಗಳ ಇದ್ದಿದ್ದೇನೆ, ಎಲ್ಲರ ಮನೆಯಾಗೂ ಇರ್ತವೆ. ಹ್ಞೂ, ನೀನೇ ನಂಗೆ ನಮ್ಮ ಅಣ್ಣನ ಜಗಳನೇ ಆಡಿಲ್ಲ. ಹಾಂ, ಎಲ್ಲರ ಮನೆಯಾಗೂ ಇದ್ದಾವೇನೆ, ಇದ್ದೇ ಇರ್ತವೆ. ಹ್ಞೂ, ಹಂಗಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿ ನಾನಂತೂ ಕೇಳಲ್ಲ. ಹ್ಞೂ, ನಾನು ನನ್ನ ಗಂಡಂತಾಗಿ ಚೆನ್ನಾಗಿರ್ತೀನಿ, ನೋಡ್ತೀರು. ಹ್ಞೂ, ಬೇಕಾದ್ರೆ ಹೋಗ್ತೀನಿ, ನಮಗೂ ಮನೆ ಬಾಗ್ಲು ಅಂಬೋದೈತೆ, ನನಗೂ ಗಂಡ ಮಕ್ಕಳು ಎಲ್ಲ ಇದ್ದಾರೆ. ಆ ಮನೆ ಬಾಗ್ಲಕ್ಕೆ ನಿನ್ನ ಯಾರು ಬಿಡಿಸ್ಕೊಂತಾರೆ ಯಾರಿಲ್ವೋ ಹೋಗು. ಅವರು ನಿನ್ನ ಮನೆ ಬಾಗ್ಲಕ್ಕೆ ಕಾಲಿಕ್ಕಿಸ್ಕೊಂತಾರೋ ಇಲ್ವೋ, ನೀನು ಬಿಲ್ಡಪ್ ಕೊಡ್ಬೋದಿಲ್ಲಿ, ಆದ್ರೆ ನೀನು ಆ ಮನೆ ಬಾಗ್ಲಕ್ಕೆ ಹೋಗ್ತೀಯ ಇಲ್ವೋ ನೋಡೋಣ. ಹೋಗ್ತೀನಿ, ಚಾಲೆಂಜ್ ಮಾಡ್ತಾಯಿದ್ದೀನಿ, ಚಾಲೆಂಜ್. ನಿನ್ನ ಕಣ್ಣೆದ್ರಿಗೇನೆ ಇಲ್ಲಿ ನೋಡಿಲಿ, ನಾನು ನನ್ನ ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿರ್ತೀವಿ ನೋಡು. ಉರ್ಕಬೇಕು, ಉರ್ಕೊಂಡು ಸಾಯ್ಬೇಕು ನೀವಿಬ್ರು. ಇಲ್ಲೇ ಬೊಗ್ಲಾಡ್ಬೇಡ ಕಣೆ, ಹೋಗಿ ಸುಮ್ಮನೆ ಹೋಗಿ ಹೋಗು. ನ್ಯಾವೇ ಕಾಪ್ರ ಮಾಡಿದ್ರೆ ಯಾರೇನು ಅಂಬಲ್ಲ, ಹೋಗು ಕಾಪ್ರ ಮಾಡೋಗು, ಇನ್ಯಾರು ಏನು ಅಂಬಲ್ಲ ಕಣಮ್ಮ ತಾಯಿ. ಹೋಗು, ನೀನು ಚೆನ್ನಾಗಿರು. ಇಲ್ಲೋಡು, ನೀನು ಬೇಕಾದರೆ ಗಂಡ ಮಕ್ಕಳು ಅಂತ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರು, ಯಾರು ಬೇಡ ಅಂಬಲ್ಲ. ಇಲ್ಲೋಡು, ಚೆನ್ನಾಗಿರೋರು ನಾವು ನೋಡಿ ಯಾವತ್ತೂ ಒಟ್ಟುರ್ಕಮಲ್ಲ, ಯಾವತ್ತೇನು ಮಾತಾಡೋಕೆ ಹೋಗಲ್ಲ ನಾವು. ಹ್ಞೂ, ನಿನ್ನಂತಳ್ಳ ಮಾಡ್ಕೊಬೇಡ, ಹೋಗು ಸುಮ್ಮನೆ ಹಸಿಕೆ.
ಹೋಗಲ್ಲ, ನಾನು ಇರ್ತೀನಿ ಇನ್ನಾನ. ಹಾಂ, ನೀನು ಹೋಗು ಒಂದಿಟ್ಕೆ, ಈಗ ನನಗೆ ಹೋಗ್ತೈತೆ, ನಾನು ಇರ್ತೀನಿ.
ಚೌಡಮ್ಮ, ಸುಮ್ಮನೆ ಹೋಗೋದ್ಕಲ್ಲಿ ನೋಡು, ಹೇಳಿರ್ತೀನಿ. ನಡಿ ಹಸಿಕೆ, ನಿನ್ನ ಇಂಥ ನಿಗ್ರಿಗೆ ಮತ್ತೆ ನಿಗ್ರು ಕಮ್ಮಿ ಮಾಡಬೇಕು. ಈಗ ಹೆಣ್ಣು ಮಕ್ಕಳು ಬಂದಾರು ನೀನಲ್ಲಿ ಜಗಳ ಮಾಡ್ಕೊಂಡು ಬಂದಿದೀಯ ಅಂದಮೇಲೆ ಒಳ್ಳೆ ಅನುತನದಿಂದ ಇರಬೇಕು, ನಿಗ್ರು ಬಿಟ್ಟು ಬಿಡಬೇಕು. ನೀನು ನಿಗ್ರು ಸಿಟ್ಟು ಕಡಿಮೆ ಮಾಡ್ಕೊಂಡ್ರೆ ಮಾತ್ರ ನೀನು ನೀನಿಲ್ಲ ನಾನು ಹಿಂಗೆ ಆಡ್ತೀನಿ ಆಡ್ತೀನಿ ಎಂಬುದಾದರೆ ನೀನು ಹಿಂಗಿರೋದೆಯ. ಹ್ಞೂ ನೀನು ಹಿಂಗೆ ಹೋಗೋದೆಯ ನೋಡಿ ಹೇಳಿರ್ತೀನಿ.
ಅಮ್ಮ ಬಾರಮ್ಮ ಹೋಗೋಣ, ಅಮ್ಮ ಬಾ ಹೋಗೋಣ. ಇವಳಿಗೆ ಹೋಗು ಅಂತ ಹೇಳಿದ್ರೆ ಅರ್ಥವಾಗಲ್ಲ ಕಣಪ್ಪ. ಬಾ ಸುಮ್ಮನೆ ಬ್ಯಾಗ್ ತೆಗ್ದು ಹೊರಕ್ಕೆ ಹೇಳ್ತೀನಿ, ದಬ್ಬನ ಸಿಕ್ಕಿ ದಬ್ಬಿಸ್ಕೊಂಡು ಹೋಗ್ತಾಳೆ ಅಷ್ಟೇನೆ, ದಬ್ಬದಾಗ ಗೊತ್ತಾಗುತ್ತೆ. ಓ ಹೇಳಿದ್ರೆ ಅರ್ಥ ಆಗಲ್ಲ.
ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಹೋಗು. ಒಂದ್ಸತಿ ಹೇಳೋದು ನಾನು.
ಹೋಗಲ್ಲ ನಾನು, ಅದೇನು ಮಾಡ್ತೀರಾ ಅದೇನು ಮಾಡ್ತೀರಾ ಅಂತ ನೀವು ಹೇಳ್ದ ರೇಟ್ಗೆ ಏನು ಹೋಗ್ಬೇಕಂಬೋದಿಲ್ಲ, ಹೋಗ್ತೀನಿ ನಾನು. ನೀನು ಹೇಳ್ದ ರೇಟ್ಗೆ ಹೋಗಲ್ಲ ನಾನು, ನೀನು ಹೇಳ್ದ ರೇಟ್ಗೆ ಹೋಗಲ್ಲ ಕಣೆ, ನಾನು ಹೋಗಲ್ಲ. ನಡಿ ಹಸಿಕೆ, ಬ್ಯಾಗ್ ತಗೊಂಬರಪ್ಪ, ಬ್ಯಾಗ್ ತಗೊಂಬ ಇಲ್ಲಿ ಹೇಳ್ತೀನಿ. ದಬ್ತೀನಿ ಹಸಿಕೆ, ದಬ್ಬಿಸ್ಕೊಂಡು ಹೋಗೋಕ್ಕಾಗಿನ ಇವಳು ಹಿಂಗೆ ನಿಗ್ರು ಮಾಡ್ತಾ ಇದ್ದಾಳೆ. ಹೋಗಿ ಗಂಡಂತ ನ್ಯಾವೇ ಕಾಪರ ಮಾಡಿ ಯಾವಾಗ ನೀನು ದೊಡ್ಡ ಹೆಂಗೆ ಸೋಮ್ತೀನಿ ನಾನು. ಓ ಸುಮ್ಮನೆ ನಿಗ್ರು ಮಾಡೋದಲ್ಲ ಇಲ್ಲಿ, ನಿಗ್ರು ಒಂದು ತೊಟ್ಟಿ ಐತಿ, ಜಂಬ ದೌಲತ್ಗೇನು ಕಮ್ಮಿ ಇಲ್ಲ. ಹ್ಞೂ ಅತ್ತೆ ಅತ್ತೆ ಅಮ್ಮ ಒಯ್ಬೇಡ ಒಯ್ಬೇಡ ಒಯ್ಬೇಡ. ನೀನು ಇದೆಯಾ ನೀನು ವಯಸ್ಸನ್ನ ಸಣ್ಣಳಾದ್ರೂ ಬುದ್ಧಿಯಾಗ ದೊಡ್ಡಳಾಗಿದ್ದಿ. ಹ್ಞೂ ಅಬ್ಬಾ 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 ಅಬ್ಬಾ, ವಯಸ್ಸಿಗೆ ಮೀರಿರೋ ಬುದ್ಧಿ ಕಣೆ ನಿಂದು. ನೀನು ಇದೆಯಾ ಅನ್ಬೇಡ ಕಣೆ, ನಿಮ್ಮ ಅಮ್ಮಿಗಿನ ಮೀರ್ದಾಳಾಗ್ತೀಯ ನೀನು. ಅಬ್ಬಾ ಅಬ್ಬಾ ಅಬ್ಬಾ, ಎಂತಳಿರ್ಬೋದು. ಹಾಂ ಅಲ್ಲ, ಇವಳು ಬುದ್ಧಿ ಎಂಥದ್ದಂತ ಗೊತ್ತಿ. ಓ ಅಬ್ಬಾ ಅಬ್ಬಾ, ನಾನು ಇಂಥ ಹುಡುಗರ್ನ ಎಲ್ಲೂ ನೋಡಿರ್ಲಿಲ್ಲ ಕಣಮ್ಮ ಅಮ್ಮು. ಹ್ಞೂನಮ್ಮ, ನೋಡೋಕ್ಕೆ ಸಣ್ಣ ಹುಡುಗಿ ಆದರೆ ದೊಡ್ಡ ಬುದ್ಧಿ ಐತಿ. ಹ್ಞೂ ಎಂತೆಂಥ ಬುದ್ಧಿ ಐತಿ ಅಂದ್ರೆ ತಲೆಯಾಗಿ ಹುಡುಗಿಗೆ, ಯಪ್ಪ ದೇವ್ರಿ. ಹ್ಞೂ ಇಂಥ ಬುದ್ಧಿ ನಾನು ಇರೋರ್ನ ಯಾರನ್ನೂ ನೋಡಲಿಲ್ಲ. ಹ್ಞೂ ಪೋಲು ಒಳ್ಳೇದಲ್ಲ ಹೇಳು. ಇಣ್ಕಿನ್ ಕಿಣ್ಕ್ ನೋಡಿ ಅದು ಇದು ಓದ್ಕೊಂಡು ಹೋಗೋದು ಹಂಗೆಲ್ಲ ಮಾಡ್ತಿದ್ದು ಒಳ್ಳೇದಲ್ಲ ಇದು. ಹ್ಞೂ ಒಳ್ಳೇದಲ್ಲ ಈ ಹುಡುಗಿ. ಥೂ, ಕೈ ಬಾಯಿ ಸುದ್ವಿಲ್ಲ ಏನಿಲ್ಲ. ನನ್ನ ಪರ್ಸ್ನಾಗ ಹಂಗೆ ಮತ್ತೆ ಐನೂರು ರೂಪಾಯಿ ದುಡ್ಡು ಹೊತ್ಕೊಂಡು ಹೋತು. ಮುಂದೆ ಬಿಡು ನೋಡು, ತೆಗಿ, ನಾನು ಹೋಗಲ್ಲ. ನೀನು ಹೋಗು ಒಂದೇಟ್ ಯಾಕೆ ಹೋಗಬೇಕು? ನಾನು ಹೋಗಲ್ಲ ಕಣಿ, ಹೋಗ್ತೀನಿ ನಾನೆಲ್ಲ, ಹೋಗಲ್ಲ ಅಂತ ಹೇಳಲ್ಲ. ನಮ್ಮ ಹುಡುಗಿ ಬಗ್ಗೆ ಸುಮ್ಮ ಸುಮ್ಮನೆ ಹಂಗೆಲ್ಲ ಮಾತಾಡಬೇಡ ಕಣೆ ನೀನು ಅಮ್ಮ. ನೋಡಿ ಹೇಳಿರ್ತೀನಿ, ಐನೂರು ರೂಪಾಯಿ ದುಡ್ಡು ಹೊತ್ಕೊಂಡವಳೆ ಹಂಗೆ ಹಿಂಗೆ ಅಂತ ಮಾತಾಡೋದು ಅದೆಲ್ಲ ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿ ಹೋಗಲ್ಲ ನನ್ನ ಮಗಳ ಬಗ್ಗೆ. ನಮ್ಮ ಅಮ್ಮಣಿ ಇವತ್ತು ಒಳ್ಳೆ ಪಿಳ್ಳೆ. ಬ್ಯಾಗ್ ತಗೊಂಬರಪ್ಪ, ತಗೊಂಬ ಇಲ್ಲಿ ಬ್ಯಾಗ, ಹೋಗಲ್ಲ ಐತಿ ಸಿಕ್ಕಾಕನ. ಹ್ಞೂ ಇವಳನ್ನ ಗದ್ ಮೀರಿ ಮೈತಿ, ಇಲ್ಲಾಂದ್ರೆ ಬರೀ ದಿನ ಹೋಗ್ತೀನಿ ಹೋಗ್ತೀನಿ ಅಂತ ಬರೀ ಭಾಷಣ ಬಿಗಿತಾಳೆ ಇಲ್ಲಿ. ಇವಳ ಭಾಷಣ ಯಾರು ಕೇಳಂಗಿಲ್ಲ. ಹ್ಞೂ ಇವಳ ಯಾರು ಕೇಳಲ್ಲ ಭಾಷಣನ, ಭಾಷಣ ಬಿಗುತ್ತೆ. ನಿಗರು ಅಂದರೆ ಅಷ್ಟಿಷ್ಟಿಲ್ಲ, ಒಂದು ತಟ್ಟಿ ಐತಿ, ಊರಿಗೆಲ್ಲ ಕೊಟ್ಟು ಹೆಚ್ಚಾಗುತ್ತೆ ಅಷ್ಟು ನಿಗರು ಐತಿ ಚೌಡಮ್ಮನಿಗೆ. ಅಲ್ಲ ನಮ್ಮ ಮನೆಗೆ ಬಂದು ಎಂತ ಮಾತಾಡ್ತಾಳೆ. ಹಾಂ ಇವಳು ಮಾಡಿರೋದನ್ನ ನಾನು ಹೇಳಿರೋ ಒಂದಿನ ಹಗ್ಲೆಲ್ಲ ಸಾಲದು, ಹೇಳ್ಬಾರ್ದು. ಇವಳು ಮಾಡಿರೋದು ನೆನೆಸ್ಕೊಂಡ್ರೆ ಈಗಲೂ ನನಗೆ ಹಂಗೇನೆ ಅಷ್ಟು ಹೊಟ್ಟೆ ಉರಿತೈತಿ ಅದನ್ನೆಲ್ಲ. ಅದಕ್ಕಾಗಿನ ನನಗೆ ಇವಳ ಮೇಲೆ ಸಿಟ್ಟು. ಇವಳು ಒಂದು ಈಟ್ ನಾನು ಮಾತಾಡಿಸ್ಕೊಂಡು ನಾನು ಇವಳ ಜೊತೆ ಸಲಿಗೆಯಿಂದ ಇದ್ಬಿಟ್ರೆ ತಲೆ ಮೇಲೆ ಕುದ್ ನನ್ನ ಇವಳು ಇಲ್ಲೋಡು, ನಾನು ಬೇಕಾದರೆ ಇಲ್ಲಿ ಏನು ಮಾಡಿದ್ದೀನಿ ಇದನ್ನ ತೊಳಿ ಅಂತಲೂ ತೊಳಸ್ಕೊಂತಾಳೆ ಇವಳು ಅಂತಾಳೆ. ನನಗೆ ಅವಾಗ ಬಂದಾಗ ಅಷ್ಟು ಅಯ್ಯ ಅನ್ಸಿದ್ಲು ನಾನು. ಹ್ಞೂ ತಲೆ ಮೇಕಿ ಕೆಂಪ್ತಾಳೆ, ಹೆಂಗೆ ಆಡ್ತಾಳೆ ಅಂದರೆ ನೋಡ್ಬೇಕು, ತಲೆನೇ ನಿಲ್ಲಲ್ಲ ಅವಾಗ, ಹಂಗೆ ಆಡ್ತಾಳೆ. ಅದಕ್ಕೇನೆ ಇವಳನ್ನ ಮನೆಯಿಂದ ಹಸಿಗೆ ಕಳಿಸ್ತಾ ಇನ್ನು ಡಬ್ಬಿರೇ ಹೋಗೋದು ದಿನ ಬರೀ ಹೋಗ್ತೀನಿ ಹೋಗ್ತೀನಿ ಎಂಬುದ್ರಾಗ ಇದ್ದಾಳೆ. ಇವತ್ತು ನಮ್ಮ ಮೇಲೆ ರೊಚ್ಚಿಗೆ ಎದ್ದು ಬಿಟ್ಟವಳೆ. ಹ್ಞೂ ಬೈಕ್ ಬಂದಂಗೆ ಮಾತಾಡ್ತಾಳೆ, ಹೋಗ್ತೀನಿ ನನ್ನ ಗಂಡನ ಜೊತೆ ಸೇನಾಕಿರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನೋಡೋಣ. ಹ್ಞೂ ಹೆಂಗ್ಸ್ ಇವಳು ನಾವೇ ದೆಂಗ್ಸಾಗಿದ್ರೆ ಗಂಡಂತ ನಾವೇ ಕಾಪರ ಮಾಡಲಿ ನೋಡೋಣ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.